ಕಲಬುರಗಿ ನಗರದ ಜೇವರ್ಗಿ ಕಾಲೋನಿಯ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ವಿದ್ಯಾರ್ಥಿನಿಯರಿಗೆ ಬೀಳ್ಕೊಡುಗೆ ಮತ್ತು ಕಾಲೇಜಿನ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ಸ್ಮರಣ ಸಂಚಿಕೆ ಬಿಡುಗಡೆ ಹಾಗೂ ಹೆಚ್ಚುವರಿ ಕಟ್ಟಡ ಉದ್ಘಾಟನಾ ಸಮಾರಂಭ ಜರುಗಿತು. ಕಲಬುರಗಿ ನಗರದ ಜೇವರ್ಗಿ ಕಾಲೋನಿಯ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ನ್ಯಾಕ್ನಿಂದ ಬಿ ಗ್ರೇಡ್ ಮಾನ್ಯತೆ ಪಡೆದಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನ ಸಾಂಸ್ಕೃತಿಕ ಕ್ರೀಡಾ ಬುದ್ಧ ಬಸವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೇದಿಕೆ, N S S, Red Cross, Scout and Guide, B A, BCom, B B A, B S C ಪದವಿ ಹಾಗೂ ಎಂಎ ಕನ್ನಡ, ಇತಿಹಾಸ, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಎಂಎಸ್ಸಿ, ಎಂಕಾಂ ಅಂತಿಮ ವರ್ಷದ ವಿದ್ಯಾರ್ಥಿನಿಯರಿಗೆ ಬೀಳ್ಕೊಡುಗೆ ಮತ್ತು ಕಾಲೇಜಿನ ವಾರ್ಷಿಕೋತ್ಸವ ಸಮಾರಂಭ ಹಾಗೂ ಸ್ಮರಣ ಸಂಚಿಕೆ ಬಿಡುಗಡೆ ಹಾಗೂ ಹೆಚ್ಚುವರಿ ಕಟ್ಟಡ ಉದ್ಘಾಟನೆ ಸಮಾರಂಭವನ್ನ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಕಳೆಯಬೇಕು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ. ಮಣ್ಣಿನಿಂದ ಹಣತೆಯಾದೆ, ಬೀಜದಿಂದ ಎಣ್ಣೆಯಾದೆ, ಅರಳಿಯಿಂದ ಬತ್ತಿಯಾದೆ, ದೀಪದಿಂದ ಜ್ಯೋತಿಯಾದೆ, ಎಲ್ಲರಿಗೂ ನೀ ಬೆಳಕಾದೆ. ತಾಯಿ ಶಾರದಾಂಬೆಯನ್ನ ಭಜಿಸುತ್ತಾ ಜ್ಞಾನ ದೀವಿಗೆಯನ್ನು ಬೆಳಗಿಸಿದ ಸನ್ಮಾನ್ಯ ಶ್ರೀ ಅಲ್ಲಂ ಪ್ರಭು ಪಾಟೀಲ್ ಸರ್ ಅವರಿಗೂ ಮತ್ತು ಇಂದಿನ ಮುಖ್ಯ ಅತಿಥಿಗಳು ಆಗಿರ್ತಕ್ಕಂಥ ಡಾಕ್ಟರ್ ನೀಲಾಂಬಿಕಾ.
ಒತ್ತಡದಲ್ಲಿ ಈ ಕಾರ್ಯಕ್ರಮ ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಯಿತು. ನಾನು ಅಷ್ಟೊತ್ತಿಗೆ ನಮ್ಮ ಪ್ರೋಗ್ರಾಮ್ಗಳು ಫಿಕ್ಸ್, ಇವತ್ತು ಮ್ಯಾರೇಜ್ ಕೂಡ ಭಾಳಷ್ಟಿದೆ. ಒಂದು ಪ್ರೆಸ್ ಮೀಟ್ ಇತ್ತು, ಆ ಪ್ರೆಸ್ ಮೀಟ್ ಮುಂದೂಡಿ ಹನ್ನೆರಡುವರೆಗೆ ಬರ್ತೀನಿ ಅಂತ ಅದನ್ನು ಟೈಮ್ ಆಗಿದೆ. ಅಲ್ಲಿ ಪ್ರೆಸ್ನವ್ರು ವೇಟ್ ಮಾಡೋಂಗಿಲ್ಲ ಅಂತ ಹೇಳಿ ದಯಮಾಡಿ ಕ್ಷಮಿಸಬೇಕು. ಮುಂದೆ ಹಾಗೆ ಮಾಡೋದಿಲ್ಲ. ನಿಮಗೆ ಸಂಪೂರ್ಣ ಟೈಮ್ ಕೊಟ್ಟು ನಿಮ್ಗೆ ಇಲ್ಲೇ ಕೂತೇನಪ್ಪ ನಿಮ್ಮ ಕಾರ್ಯಕ್ರಮ ಕೇಳ್ತಕ್ಕಂಥದ್ದು ಆಗ್ತದೆ. ನಮ್ಮ ಎಲ್ಲ ಸಿ ಡಿ ಸಿ ಸದಸ್ಯರು ಇಲ್ಲೇ ಮುಂದುವರೆದು ಈ ಕಾರ್ಯಕ್ರಮ ನಡೀತಾ ಇದೆ. ನಾನು ಹೇಳುವುದಿಷ್ಟೇ, ಯಾವ ಈ ಶಿಕ್ಷಣ ಸಂಸ್ಥೆ ಹಿಂದಿನ ಇತಿಹಾಸವನ್ನು ತೆಗೆದರೆ, ನಾನು ಭಾಳಷ್ಟು ಸಲ ಹೇಳಿದ್ದೀನಿ, ಗುಲ್ಬರ್ಗದಲ್ಲಿ ನಾನು ಎಪ್ಪತ್ತೆರಡರಲ್ಲಿ ಓದಲಿಕ್ಕೆ ಬಂದಾಗ ಒಂದು ಕಾಲೇಜಿನಲ್ಲಿ ನಾಲ್ಕು ಜನ ಹೆಣ್ಮಕ್ಳು ಇರ್ತಿದ್ರು. ಇಡೀ ಕಾಲೇಜಿಗೆ ನಾಲ್ಕೇ ಜನ ಹೆಣ್ಮಕ್ಳು, ಒಂದೊಂದು ಕ್ಲಾಸ್ನಲ್ಲಿ ನಾಲ್ಕು ಎರಡು, ಅಕ್ಕೋರೊಬ್ಬರು ಇದ್ರು ಅದ್ರಾಗ ಯಾರು ಅವ್ರು ಮೂರು ನಾಲ್ಕು ಜನ ಓದ್ತಕ್ಕಂಥದ್ದು. ಕೆಲವೊಂದೇ ಜನ ಬಾಪುಗೌಡ್ರ ಮಗಳು ಶೆಟ್ಟಿ ಅಂಥೇಳಿ ಕೆಲವೊಂದು ಹೆಸರು, ಬೆಳವಣಿಗೆ ಅಷ್ಟು ಜನತಾ ಇರ್ತಕ್ಕಂಥದ್ದು. ಮತ್ತು ಪೂಜ್ಯ ಶರಣಬಸಪ್ಪ ಅಪ್ಪ ಅವರು ಕೂಡ ಆಗಿನ ಕಾಲದಲ್ಲಿ ಮಹಿಳಾ ವಿದ್ಯಾಲಯ ಪ್ರಾರಂಭ ಮಾಡಿ ತಾಂಗ ಕೊಟ್ಟು ಮನೆ ಮನೆಗೆ ಹೆಣ್ಮಕ್ಳನ್ನು ಕರೆಸಿ ವಿದ್ಯಾಭ್ಯಾಸ ಕೊಡ್ತಕ್ಕಂಥದ್ದು. ಬುದ್ಧನ ಕಾಲದಿಂದ ಸ್ತ್ರೀ ಸಮಾನತೆ ಬರ್ಬೇಕಂತೇಳಿ ಹೋರಾಟ ಆದರೂ ಕೂಡ ಬಸವಣ್ಣನ ಕಾಲದಿಂದ ಕೂಡ ಸ್ತ್ರೀ ಸಮಾನತೆ ಬರ್ಬೇಕಂತೇಳಿ ಅನುಭವ ಮಂಟಪದಲ್ಲಿ ಅನೇಕ ಚರ್ಚೆಗಳನ್ನು ಮಾಡಿ ಸ್ತ್ರೀ ಸಮಾನತೆ ಕೊಡ್ತಕ್ಕಂಥ ರೀತಿಯಲ್ಲಿ ಹೋರಾಟವನ್ನು ಮಾಡಿದ್ರು ಕೂಡ ಅದಕ್ಕೆ ಹೆಣ್ಣು ಬೇ ಕೇವಲ ಮನೆಯಲ್ಲಿ ಇರಬೇಕು, ಮನೆ ಬಿಟ್ಟು ಹೊರಗೆ ಹೋಗಬಾರ್ದಂತ ಏನು ಒಂದು ಪದ್ಧತಿ. ಹೆಣ್ಣೇನಪ್ಪ ಅಂದ್ರೆ ಜಗದ ಕಣ್ಣು, ಹೆಣ್ಣಿದ್ರೆ ಏನಪ್ಪ ಅಂದ್ರೆ ಈ ಜಗತ್ತಿಗೆ ಎಲ್ಲನೂ ಕೊಡ್ತಕ್ಕಂಥಳೆ ಭೂಮಿ ತಾಯಿ ಹೆಣ್ಣು. ಎಲ್ಲರೂ ಹೆಣ್ಣಿನಿಂದ ಉತ್ಪತ್ತಿ ಆಗ್ತಕ್ಕಂಥ, ಒಮ್ಮೆ ಹೆಣ್ಣು ಹುಟ್ಟಬೇಕಾದ್ರೆ ಹೆಣ್ಣು ತಾಯಿಯಿಂದ ಸಾಧ್ಯ ಅದು. ಆ ರೀತಿ ಏನಪ್ಪ ಅಂದ್ರೆ ಕಲ್ಪನೆಯಿಂದ ಇರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಈ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ಮೂವತ್ತೈದೇ ವಿದ್ಯಾರ್ಥಿಗಳು ಇಲ್ಲಿ ಪ್ರಾರಂಭ ಆದಾಗ, ಏಳು ಎಂಟರಿಂದ ಪ್ರಾರಂಭ ಆದಾಗ ಕೇವಲ ಮೂವತ್ತೈದು ವಿದ್ಯಾರ್ಥಿಗಳು ಓದಲಿಕ್ಕೆ ಬರ್ತಾಯಿದ್ರು. ನಾನು ಪದ್ಮರಾಜ ಟೀಚರ್ ಇದ್ದಾಗ ಭಾಳಷ್ಟು ಸಲ ಬರ್ತಿದ್ದೆ, ಸುಮ್ಮನೆ ಎಮ್ ಎಲ್ ಇಲ್ಲಾರ್ದಾಗೂ ಕೂಡ.
ಇನ್ನು ಇದೇ ಸಂದರ್ಭದಲ್ಲಿ ಶರಣಬಸವೇಶ್ವರ ವಿದ್ಯಾವರ್ಧಕ ಸಂಘದ ನಿರ್ದೇಶಕರಾದ ಡಾಕ್ಟರ್ ನೀಲಾಂಬಿಕಾ ಪೊಲೀಸ್ ಪಾಟೀಲ್ ಮಾತನಾಡಿದರು.
ನೆಚ್ಚಿನ ವಿದ್ಯಾರ್ಥಿನಿಯರೇ, ಪ್ರಿನ್ಸಿಪಾಲ್ರು ಇರ್ಬೋದು, ಸಿಬ್ಬಂದಿ ವರ್ಗದವರು ಇರ್ಬೋದು, ನಿಮಗಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ನಾವು ನಮ್ಮ ಕಾಲೇಜಿನಲ್ಲಿ ಈ ಹಬ್ಬವನ್ನ, ಇದು ನಮ್ಮ ಕಾಲೇಜಿನ ಹುಟ್ಟು ಹಬ್ಬ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ. ಇದು ಗ್ಯಾದರಿಂಗ್ ಅಲ್ರಮ್ಮ, ಇದು ಏನದ ಅಂದ್ರ ಕಾಲೇಜಿನ ಹುಟ್ಟು ಹಬ್ಬ, ನಿಮ್ಮೆಲ್ಲರ ಹುಟ್ಟು ಹಬ್ಬ. ನಿಮ್ಮ ಹುಟ್ಟಿದ ದಿನ ಯಾವುದರ ಇರಲಿ ಅದು, ಆದರೆ ನಿಮ್ಮ ಜ್ಞಾನ ಹುಟ್ಟಿದ ಕಾಲೇಜಿದಾಗಿರುವುದರಿಂದ ನಿಮ್ಮ ಜ್ಞಾನದ ಹುಟ್ಟು ಹಬ್ಬ ಅಂತ ತಿಳ್ಕೊಂಡು ಬಹುಶಃ ಆಡಳಿತ ಮಂಡಳಿಯವರೇ ಆಗಿರಬಹುದು, ಕಾಲೇಜಿನವರು ಆಗಿರಬಹುದು, ಆಚರಣೆ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ final year student P G ಅವರಾಗಿರ್ಬೋದು, U G ಅವರಾಗಿರ್ಬೋದು, ಅವರಿಗೆ ಬೀಳ್ಕೊಡುಗೆಯ ಕಾರ್ಯಕ್ರಮ. ಬೀಳ್ಕೊಡುವ ಕಾರ್ಯಕ್ರಮ ನೀವು ಕಾಲೇಜನ್ನ ಬಿಟ್ಟು ಹೊರಗೆ ಹೋಗ್ತಾ ಇದ್ದೀರಿ. ಹೋಗುವಾಗ ಕಾಲೇಜಿನಿಂದ ಕನಸುಗಳನ್ನ ಕಣ್ಣೊಳಗೆ ತುಂಬಿಕೊಂಡು ಹೋಗ್ರಿ. ಯಾವ ಕನಸು? ಸಿನಿಮಾ ಆಕ್ಟ್ರೆಸ್ ಆಗ್ಬೇಕಂತಲ್ಲ, ಹೌದಾ? ಸಿನಿಮಾ ಆಕ್ಟ್ರೆಸ್ ಆಗ್ಬೇಕಂತಲ್ಲ, ರಾಜಕೀಯ ಲೀಡರ್ ಆಗ್ಬೇಕಂತೂ ಅಲ್ಲ. ಬ್ಯಾಡಿಗೆ ಅವೆಲ್ಲ ಭಾಳ ಆಗ್ಯಾವ ಕಾ ದೇಶದಾಗ. ಹೇಳ್ತೀನಿ ನಿಮ್ಗ ವಿದ್ಯಾರ್ಥಿನಿಯರೇ, ಒಂದು ಮಾತು, ನಿಮ್ಮ ಕಾಲೇಜಿನ ಪ್ರಿನ್ಸಿಪಾಲ್ ಚೇಂಬರ್ಕ ನೀವೆಲ್ಲರೂ ಹೋದವರೇ ಇದ್ದೀರಿ, ಹೋಗಿರಿಲ್ಲ? ಹೋಗಿರಿ. ಅಲ್ಲಿ ಪ್ರಿನ್ಸಿಪಾಲ್ರ ತಲೆಯ ಮೇಲೆ ಬುದ್ಧ, ಬಸವ, ಗಾಂಧಿ ಮತ್ತು ಅಂಬೇಡ್ಕರ್ ಅವರ ಭಾವಚಿತ್ರದ ಕೆಳಗೆ ಒಂದು ಕೊಟೇಶನ್ ಇದೆ, ಒಂದು ಅದ್ಭುತವಾದ ಕೊಟೇಶನ್ ಇದೆ. ಸ್ವಲ್ಪ ದಯವಿಟ್ಟು ಮೊಬೈಲ್ ಎಲ್ಲ ಬಂದ್ ಮಾಡ್ರಿ ಹುಡುಗಿಯರು, ನಿಮ್ ಸಂಕಟ ಅವೇ ಬರೋವ. ನಾಳೆ ನೀವು ಮಾಡ್ಕೊಂಡು ಗಂಡಗ್ ಬಿಡ್ತೀರಿ, ಮೊಬೈಲ್ ಬಿಡಂಗ್ ಕಾಣಲ್ಲ. ದಯವಿಟ್ಟು ಕಾಲೇಜಿನ ಪ್ರಿನ್ಸಿಪಾಲ್ರ ಚೇಂಬರ್ದೊಳಗೆ ಹೋದಾಗ ಪ್ರಿನ್ಸಿಪಾಲ್ರ ತಲೆಯ ಮೇಲೆ ಇರುವಂತಹ ಒಂದು ಕೊಟೇಶನ್ ಏನದ, ದಯವಿಟ್ಟು ಒಬ್ಬ ವಿದ್ಯಾರ್ಥಿನಿ ಎದ್ದು ನಿಂತು ಹೇಳಿದ್ರೆ ಮಹಿಳಾ ಸಬಲೀಕರಣಕ್ಕ ಒಂದು ಏನ್ ಸಿಗ್ತದ ಇವತ್ತ ನಿಮ್ಮ ಕಾಲೇಜಿನಲ್ಲಿ ಜಯ ಸಿಗ್ತದ. ಒಬ್ಬ ಹುಡುಗಿ ಎದ್ದು ನಿಂತು ಹೇಳ್ರಿ, ಏನದ ಪ್ರಿನ್ಸಿಪಾಲ್ ಚೇಂಬರದಲ್ಲಿ ಏನದ? ಎದ್ದು ನಿಂತು ಹೇಳ್ರಮ್ಮ. ಕುಂತು ಮಾತಾಡೋದು ಹೆಣ್ಮಕ್ಳು ಬಿಟ್ಟಾರ, ಈಗ ಎದ್ದು ನಿಂದಿರ್ಲತ್ತಾರ ಹೆಣ್ಮಕ್ಳು.
ನಂತರ ಸಾಂಸ್ಕೃತಿಕ ಘಟಕದ ಕಾರ್ಯದರ್ಶಿಗಳಾದ ಡಾಕ್ಟರ್ ಜ್ಯೋತಿ ಕೆಎಸ್ ಮಾತನಾಡಿದರು.
ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆ, ನಮ್ಮ ಕಾಲೇಜಿನ ಮ್, ಆ, ಅಂತಿಮ ವರ್ಷದ ವಿದ್ಯಾರ್ಥಿನಿಯರ ಬೀಳ್ಕೊಡುಗೆ ಸಮಾರಂಭ ಹಾಗೂ ಸ್ಫೂರ್ತಿ ಸ್ಮರಣ ಸಂಚಿಕೆ ಬಿಡುಗಡೆ ಕಾರ್ಯಕ್ರಮವನ್ನು ಹಾಗೂ ನಮ್ಮ ಕಾಲೇಜಿನ ಎಲ್ಲ ಆ, ಸಾಂಸ್ಕೃತಿಕ, ಕ್ರೀಡಾ, ರೆಡ್ ಕ್ರಾಸ್ ಮತ್ತು ಸ್ಕೌಟ್ ಗೈಡ್ಸ್ ಇನ್ನಿತರ ಘಟಕಗಳ ಮ್, ಬೀಳ್ಕೊಡುಗೆ ಸಮಾರಂಭವನ್ನು ಕೂಡ ನಾವು ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎಮ್ ಎಲ್ ಎ ಸರ್ ಅವರು, ಅಲ್ಲಮಪ್ರಭು ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿದ್ಯಾರ್ಥಿನಿಯರಿಗೆ ಅನೇಕ ಹಿತನುಡಿಗಳನ್ನು ಆಡೋದ್ರ ಜೊತೆಗೆ ಅವರು ಆ, ಮಕ್ಕಳಿಗೆಲ್ಲ ಬಹುಮಾನಗಳನ್ನು ವಿತರಣೆ ಮಾಡಿದರು. ಅದೇ ರೀತಿಯಾಗಿ ಗೋದುತಾಯಿ ಕಾಲೇಜಿನ ಆ, ನಿರ್ದೇಶಕರಾಗಿರ್ತಕ್ಕಂತಹ ನೀಲಾಂಬಿಕಾ ಮೇಡಮ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಮ್, ಅವರು ಕೂಡ ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ಬಹುಮಾನಗಳನ್ನು ವಿತರಣೆ ಮಾಡೋದ್ರ ಜೊತೆಗೆ ಮತ್ತು ಅವರ ಒಂದು ಹಿತನುಡಿಗಳನ್ನು ನಮ್ಮ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ ನೀಡಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ನಮ್ಮ ಕಾಲೇಜಿನ ಎಲ್ಲ ಸಿ ಡಿ ಸಿ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗೂ ನಮ್ಮ ಕಾಲೇಜಿನ ಎಲ್ಲ ಆ, ವಿಭಾಗದ, ನಮ್ಮಲ್ಲಿ ಆ, ಏನಿಲ್ಲ ಅಂದ್ರೂ ಹದಿನೈದರಿಂದ ಇಪ್ಪತ್ತು ವಿಭಾಗಗಳಿದ್ದಾವೆ. ಆ ಇಪ್ಪತ್ತು ವಿಭಾಗದ ಆ, ಉಪನ್ಯಾಸಕರು ಮತ್ತು ಅತಿಥಿ ಉಪನ್ಯಾಸಕರು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ನಮ್ಮ ಕಾಲೇಜಿನ ಮೂರು ಸಾವಿರಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿನಿಯರು ನಮ್ಮ ಕಾಲೇಜಿನಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಕಾರಣೀಕರಭೂತರಾಗಿರ್ತಾರೆ. ಅವರಿಗೆಲ್ಲರೂ ಕೂಡ ನಮ್ಮ ಈ ಕಾರ್ಯಕ್ರಮದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಆ, ನಾನು ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ಧನ್ಯವಾದಗಳು. ಹ್ಮ್. ನನ್ನ ಹೆಸರು ಡಾಕ್ಟರ್ ಜ್ಯೋತಿ ಕೆ ಎಸ್ ಅಂತ, ಅರ್ಥಶಾಸ್ತ್ರ ವಿಭಾಗದ ಮುಖ್ಯಸ್ಥರು ಹಾಗೂ ಸಾಂಸ್ಕೃತಿಕ ಕಾರ್ಯದರ್ಶಿಯ ಸಾಂಸ್ಕೃತಿಕ ವ- ಘಟಕದ ಕಾರ್ಯದರ್ಶಿಯೂ ಕೂಡ ಆಗಿ ಆ, ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಾರ್ಯದರ್ಶಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಧನ್ಯವಾದ.
ಈ ಸಂದರ್ಭದಲ್ಲಿ ಬೋಧಕ, ಬೋಧಕೇತರ ಸಿಬ್ಬಂದಿ, ಅತಿಥಿ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿನಿಯರು ಭಾಗಿಯಾಗಿದ್ದರು. ಮದುಮಗನ ಹಾಗೂ ಕುಟುಂಬದ ಸದಸ್ಯರ, ಸ್ನೇಹಿತರ ಬಟ್ಟೆ ಖರೀದಿಗೆ ಹೋಗೋ ಪ್ಲಾನ್ ಏನಾದ್ರೂ ಇದೇನಾ? ಎಲ್ಲಿ ಖರೀದಿ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಬನ್ನಿ ಪುರುಷರ ಬಟ್ಟೆಗಳ ಬೃಹತ್ ಶೋರೂಮ್ ಮೀರಾ ಮೆನ್ಸ್ ಅವೆನ್ಯೂಗೆ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? ಹತ್ತು ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ Manyavar, Blackberry, Jack and Jones, Rare Rabbit, Spykar, Indian Terrain, Arrow, Mufti, U S Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine one six seven four five four double nine.